ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು ನರಜನ್ಮವ ತೊರೆದು ಹರಜನ್ಮವ ಮಾಡಿದ ಗುರುವೇ, ಭವಿ ಎಂಬುದ ತೊರೆದು ಭಕ್ತನೆಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ಕಂಡು ಪರಮ ಸುಖವ ತೋರಿದ ಗುರುವೇ ಅಂಥೇಳಿ ಅಕ್ಕ ಮಹಾದೇವಿ ಗುರುವಿನ ಮಹಿಮೆಯನ್ನು ಗುಣಗಾನ ಮಾಡಿದಳು. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂಥೇಳಿ ಗುರುವನ್ನು ಸ್ತುತಿಗೈದರು. ಅಕ್ಕ ಮಹಾದೇವಿ ಹೇಳ್ತಾಳೆ ಏನಂದ್ರೆ, ಇದು ನರಜನ್ಮ, ಈ ನರಜನ್ಮವನ್ನು ಹರಜನ್ಮವನ್ನಾಗಿ ಮಾಡಿದೆ. ನಾನು ಒಬ್ಬ ಭವಿ ಇದ್ದೆ, ಭವಿ ಇದ್ದವಳನ್ನು ಭಕ್ತಳನ್ನಾಗಿ ಮಾಡಿದೆ. ಸಾಕ್ಷಾತ್ ಚನ್ನಮಲ್ಲಿಕಾರ್ಜುನನ ಕಂಡು ಪರಮ ಸುಖಿ ಆದನು. ಇದಕ್ಕೆಲ್ಲ ಮೂಲ ಕಾರಣ ಸದ್ಗುರುನಾಥ ನೀನೇ ಅಂತ ಹೇಳ್ಕಾರ ತನ್ನ ಗುರುಗಳಾದಂಥ ಗುರುಲಿಂಗ ದೇವರನ್ನು ಕುರಿತು ಸ್ತುತಿಗೈದಳು. ವಚನವನ್ನು ರಚಿಸಿ ಹಾಡಿದಳು. ಗುರುಲಿಂಗ ದೇವರ ಹಸ್ತದಿಂದ ಲಿಂಗದೀಕ್ಷೆ ಪಡೆದಳು. ಗುರು ಮಾಡಿದ ಬೋಧನೆಯಿಂದ ಶಿವಧ್ಯಾನದಲ್ಲಿದ್ದಳು ಅಂಥೇಳಿ ಬಹಳ ಸುಂದರವಾಗಿ ಅಕ್ಕ ಮಹಾದೇವಿಯನ್ನು ಹೇಳ್ತಾರೆ. ಯಾವಾಗಲೂ ಸಹಿತ ಮಲ್ಲಿಕಾರ್ಜುನನ ಸ್ಮರಣೆಯನ್ನು ಮಾಡ್ತಿದ್ಲು. ಗುರು ಹೇಳಿದ ಮಾರ್ಗದೊಳಗೆ ಜಪ ಸಾಧನೆಯನ್ನು ಮಾಡಿ ಮಲ್ಲಿಕಾರ್ಜುನನ ತನ್ನ ನಿಜವಾದ ಪತಿ ಅಂತ ಹೇಳಿಕಾರ ಅವನನ್ನು ಮನಸ್ಸಿನೊಳಗೆ ಲಗ್ನವನ್ನೂ ಮಾಡಿಕೊಂಡಳು ಅಕ್ಕ ಮಹಾದೇವಿ ಅಂಥೇಳಿ ಭಾಳ ವಿಶೇಷವಾಗಿ ಆ ಅಕ್ಕ ಮಹಾದೇವಿ ಚರಿತ್ರದೊಳಗೆ ನಮಗೆ ನೋಡೋಕೆ ಸಿಗ್ತೈತಿ. ಪ್ರತಿಯೊಬ್ಬ ಮಹಾತ್ಮರ ಹಿಂದನೂ ಸಹಿತ ಒಬ್ಬ ಗುರು ಇದ್ದಿದ್ದು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತೈತಿ. ಗುರು ಆ ತನ್ನ ಶಿಷ್ಯನನ್ನು ಪರಮಾತ್ಮನನ್ನಾಗಿ ಮಾಡಿಬಿಡ್ತಾನೆ. ಯಾವುದು ಸತ್ಯವೈತಿ, ಯಾವುದು ಅಸತ್ಯವೈತಿ, ಎದರಲ್ಲಿ ಸುಖ ಐತಿ, ಎದರಲ್ಲಿ ದುಃಖ ಐತಿ, ಯಾವುದು ಖರೆ ಐತಿ, ಯಾವುದು ಸುಳ್ಳೈತಿ, ಇದನ್ನೆಲ್ಲ ತಿಳಿಸಿ ಹೇಳ್ತಾನೆ. ಅದಕ್ಕೆ ನಾವೆಲ್ಲರೂ ಸಹಿತ ಗುರುವಿಗೆ ಶರಣಾಗಿ ಗುರು ಹೇಳಿದಂತಹ ಮಾರ್ಗದೊಳಗೆ ನಡೆಯೋಕೆ ಪ್ರಯತ್ನ ಪಟ್ಟರೆ ನಮ್ಮೆಲ್ಲರ ಜೀವನ ಪಾವನವಾಗತೈತಿ. ಚಿಕ್ಕ ವಯಸ್ಸಿನಲ್ಲಿ ಘನ ಮಹಿಮೆಯ ತೋರುತ್ತಲೇ ಬೆಳೆದ, ಚಿಕ್ಕ ಪಾತ್ರೆಯ ಒಡೆದು ಎಳ್ಳಿನ ರಾಶಿ ತೋರಿಸಿದ, ಅತ್ತರೆ ಆಟಕ್ಕೆ ಎಮ್ಮೆ ಅಡ್ಡ ಬರೀ ಸತ್ತು ಹೋಗಲೆಂದ ಅಂಥೇಳಿ ಸಿದ್ಧಾರೂಢರ ಚರಿತ್ರೆದೊಳಗೆ ಹೇಳ್ತಾರೆ. ಸಾಕ್ಷಾತ್ ಶಿವನ ಸ್ವರೂಪನ ತಾಯಿದ್ರೂ ಸಹಿತ ಭವವನ್ನು ಕಳೆಯುವಂತಹ, ಮೋಕ್ಷವನ್ನು ನೀಡುವಂತಹ ಸದ್ಗುರುನಾಥನ ಬೇಕಂಥೇಳಿ ಆ ಸದ್ಗುರುವಿನ ಶೋಧದೊಳಗೆ ಸಿದ್ಧಾರೂಢರು ಸಿದ್ಧ ಬಾಲಕರು ಸಂಚಾರ ಮಾಡಕತ್ತಾರ. ಒಳಗೆ ಗುರುವನ್ನು ಕಾಣಬೇಕನ್ನುವಂಥ ಹಂಬಲ ಹೆಚ್ಚಾಗೈತಿ. ಆದ್ರೆ ಬಿಸಿಲು, ಮಳೆ, ಗಾಳಿ ಅದು ಹೆಚ್ಚಾಗೈತಿ. ಅದಕ್ಕೆ ಸಿದ್ಧ ಬಾಲಕರು ಧೃತಿಗೆಡಲಿಲ್ಲ. ತಾವು ಸಂಚಾರ ಮಾಡೋ ಟೈಮ್ನೊಳಗೆ ಸಾವು ನೋವುಗಳನ್ನು ಕಂಡ್ರಪ್ಪ ಅಂದ್ರೆ ಜಗತ್ತಿನ ನಶ್ವರತೆಯನ್ನು ಅವರು ಎತ್ತಿ ತೋರಿಸಿದಂಗೆ ಆತಪ್ಪ ಅಂತಿದ್ರಂತ. ಮತ್ತು ಮದುವೆ ಮುಂಜಿ ಮೆರವಣಿಗೆಗಳು ನಡೆದಿದ್ದಪ್ಪ ಅಂದ್ರೆ ಇದೆಲ್ಲ ಮಕ್ಕಳ ಆಟ ಅಂತಂತಿದ್ರಂತವ್ರು. ಆದ್ರೆ ಅವರು ಹೆಂಗೆ ಹೆಜ್ಜೆ ಮುಂದೆ ಹಾಕ್ತಾರೋ ಹಂಗೆ ಅವರೊಳಗೆ ಗುರುವಿನ ಒಂದು ದರ್ಶನದ ಹಂಬಲ ಹೆಚ್ಚಾಕೊಂತನ ಹೋತು. ಹೈದರಾಬಾದದ ಗೋಳಕೊಂಡವನ್ನು ದಾಟಿ ಒಂದು ಬೆಟ್ಟದ ಮೇಲೆ ತಿಮರಲಂಕನ ಅನ್ನುವಂಥ ಒಂದು ಭವ್ಯವಾದಂತಹ ಗುಹೆ, ಆ ಗುಹೆ ಸಮೀಪ ಹೋಗಿ ಅಲ್ಲಿ ಅನೇಕ ಭಯಾನಕವಾದಂಥ ವಾತಾವರಣಗಳಿದ್ರೂ ಸಹಿತ ಆ ಕಡೆ ಲಕ್ಷ್ಯ ಕೊಡದಾರ್ದ ಆನಂದದಿಂದ ಆ ತಿಮರಲಂಕನ ಗುಹೆ ಒಳಗೆ ಧ್ಯಾನಸ್ಥರಾಗಿ ಕುಳಿತರು. ಆ ಧ್ಯಾನದೊಳಗೆ ಎಷ್ಟು ದಿನ ಕಳೆದು ಹೋದವು ಅಂತ ಹೇಳ್ಕಾರ ಅವರಿಗೆ ಗೊತ್ತಿರಕಿಲ್ಲಂತ. ಅವರು ಬೆಟ್ಟದ ಗುಹೆ ಒಳಗಿದ್ರೂ ಸಹಿತ ಅವರ ಮನಸ್ಸು ಮಾತ್ರ ಏಕಾಗ್ರತೆಯ ಶಿಖರದ ತುತ್ತ ತುದಿ ಮೇಲಿತ್ತಂತ ನೋಡ್ರಿ.
ಆಮೇಲೆ ದಕ್ಷಿಣ ದೇಶಕ್ಕೆ ನೀ ಹೋಗು, ದಕ್ಷಿಣಾಮೂರ್ತಿ ಸಂಪ್ರದಾಯಸ್ಥರಾದಂಥ ಸದ್ಗುರು ನಿನಗೆ ಖಂಡಿತವಾಗಿಯೂ ದಾರಿ ತೋರಿಸ್ತಾನ ಅಂತ ಹೇಳ್ಕಾರ ಒಂದು ಆಕಾಶವಾಣಿ ಆತು. ಆ ಒಂದು ಆಕಾಶವಾಣಿಯಿಂದ ಪುಲಕಿತರಾದಂತಹ ಸಿದ್ಧ ಬಾಲಕರು ಕೃತಜ್ಞತಾಪೂರ್ವಕವಾಗಿ ನಾನು ನಂಬಿದಂತಹ ಸದ್ಗುರುವನ ಈ ಒಂದು ಅಮೃತವಾಣಿಯನ್ನು ಅಗೋಚರವಾಗಿ ನುಡಿದ್ದಾನಂಥೇಳಿ ಮನುಷ್ಯನೊಳಗೆ ಸಂಕಲ್ಪ ಮಾಡಿಕೊಂಡು ದಕ್ಷಿಣಾಭಿಮುಖವಾಗಿ ಶ್ರೀಶೈಲ ಪರ್ವತದ ಕಡೆ ತಮ್ಮ ಹೆಜ್ಜೆಯನ್ನು ಹಾಕಿದರು. ಎಲ್ಲ ಕಡೆ ಕುಗ್ರಾಮದೊಳಗೆ, ಪಟ್ಟಣದೊಳಗೆ, ಕಾಡಿನೊಳಗೆ, ನಾಡಿನೊಳಗೆ, ಗುಡ್ಡದ ಮೇಲೆ, ಭೂತ ಪ್ರೇತಾದಿಗಳಿರುವಂತಹ ಸ್ಥಳದೊಳಗೆ ಎಲ್ಲೇ ಇದ್ದರೂ ಸಹಿತ ತನ್ನ ಶಿಷ್ಯನನ್ನು ಸದ್ಗುರುನಾಥ ಎಳೆದು ಕರ್ಕೊಂಡು ಹೋಗ್ಕಾಣಂತ. ಹಂಗೆ ನಿಮಿತ್ತ ಮಾತ್ರಕ್ಕೆ ಸಿದ್ಧ ಬಾಲಕರು ಗುರು ಶೋಧನೆಯನ್ನು ಮಾಡಕತ್ತಾರ. ಗುರು ಏನು ಮಾಡಕತ್ತಾನಂದ್ರೆ ತನ್ನ ಶಿಷ್ಯನನ್ನು ಬರ್ಮಾಡ್ಕೊಳ್ಳಕತ್ತಾನ. ಹಿಂಗೆ ಗುರು ಶೋಧನೆಯನ್ನು ಮಾಡ್ಕೋತ ಮಾಡ್ಕೋತ ಶ್ರೀಶೈಲದ ಪರ್ವತ ಮೇಲೆ ಹೊಂಟಾರ. ಹೊಂಟಾರ ಖರೆ, ಆದ್ರೆ ಅವರ ಮನಸ್ಸು ಮಾತ್ರ ಕೇವಲ ಗುರುಧ್ಯಾನದೊಳಗೈತಿ. ಹೊರಗಿನ ಒಂದು ಬಾಹ್ಯ ಪ್ರಪಂಚದ ಒಂದು ಎಚ್ಚರಣ ಅವರಿಗಿಲ್ಲ. ಅಷ್ಟನ್ನು ಒಂದು ಧ್ವನಿ ಕೇಳಿಸ್ತಂತೆ, ಏನಂದ್ರೆ, ಏ ಹುಡುಗ, ನೀ ಹಿಂಗೆ ಹೊಂಟ್ರ ಶ್ರೀಶೈಲ ಕಂದ್ರದಾಗ ಬಿದ್ದ ಸಾಯೋದು ಗ್ಯಾರಂಟಿ ನೋಡಪ್ಪ ಅಂತ ಅಂದಂಗಾತು. ಆ ದನ ಕಾಯೋ ಹುಡುಗ ಇದ್ದ ಅಂದ. ಆ ಮಾತಿಗೆ ಸಿದ್ಧಾರೂಢರಿಗೆ ಬಡದು ಎಬ್ಬಿಸಿದಂಗಾತಂತ. ಶ್ರೀಶೈಲ ಅನ್ನುವಂತಹ ಹೆಸರನ್ನು ಕೇಳಿದ ಕೂಡಲೇ ಸಿದ್ಧಬಾಲಕರಿಗೆ ಮೈ ರೋಮಾಂಚನ ಆದಂಗೆ ಆಗಿಬಿಡ್ತಂತ ನೋಡ್ರಿ. ಓಹೋ, ಅಲ್ಲಮ ಪ್ರಭು ಅಕ್ಕ ಮಹಾದೇವಿಯರು ಐಕ್ಯವಾದಂತಹ ಪುಣ್ಯಕ್ಷೇತ್ರ. ಗುರುಶೋಧನೆಯನ್ನು ಮಾಡ್ಕೋತ ಸೊಲ್ಲಾಪುರದ ಸಿದ್ದರಾಮೇಶ್ವರರು ಬಂದಾಗ ಆ ಒಂದು ರುದ್ರಗಮ್ಮರಿ ಒಳಗೆ ಪರಮಾತ್ಮನನ್ನು ಕಂಡಂತಹ ಪುಣ್ಯವಾದಂತಹ ಕ್ಷೇತ್ರ ಅಂತ ಹೇಳಿಕಾರ ಸಿದ್ಧ ಬಾಲಕರು ಬಹಳ ಸಂತೋಷಪಟ್ಟರು.
ಮನಸ್ಸಿನೊಳಗೇನೋ ಒಂದು ಆನಂದ ಆತು. ಏನು ಅನ್ಸಕತ್ತಂದ್ರೆ ಸುಂದರವಾದಂಥ ಹೊಂಗನಸನ್ನು ಹೊಂದಿರುವಂಥ ಘನೀಭೂತವಾಗಿ ಕಣ್ಣು ಮುಂದೆ ತೇಲಿದಂಗೆ ಆಕತ್ತಂಥ ಸೃಷ್ಟಿ. ಅಲ್ಲಿ ನೋಡಿದಾಗ ಮೇಲೆದ್ದು ಗಿರಿಗಳ ನೆತ್ತಿಗೆ ಅಭಿಷೇಕ ಮಾಡುವಂಥ ಮೇಘಗಳ ಕಂಡಂಗೆ ಕಾಣ್ತಿದ್ದವು. ಮಲ್ಲಿಕಾರ್ಜುನನನ್ನು ಬಲವೊಂದು ಬಂದಂಗಾತು. ಬನಶಂಕರಿಯ ಕಣ್ಣು ಕುಕ್ಕುವ ಸೌಂದರ್ಯ, ತರು ತಲೆ ಸಮ ಪತ್ರಗಳ ಚಲವು, ಪಕ್ಷಿಗಳ ಜಯಘೋಷ, ಪಡುವನಕ್ಕೆ ಸರಿದು ನಿಂತಹ ಸೂರ್ಯ, ಶ್ರೀ ಚನ್ನಮಲ್ಲಿಕಾರ್ಜುನನಿಗೆ ಮಹಾಮಂಗಳಾರತಿ ಎತ್ತಿ ಓಕುಳಿ ಚೆಲ್ಲಿದಂಥ ದೃಶ್ಯ, ಸಾಯಂಕಾಲದ ಪೂಜೆಗೆ ಕಾಡ್ಗಿಚ್ಚಿನಿಂದ ಶ್ರೀಗಂಧದ ಸುವಾಸನೆಯನ್ನು ಬೀರುವ ಹಂಗೆ ಹೊಗೆ, ದೂರದೊಳಗೆ ಗುಡುಗಿನ ಒಂದು ಜಾಗಟಿಯ ಶಬ್ದ ಕೇಳಿದ ಹಂಗೆ ಸಿದ್ಧ ಬಾಲಕರು ಸೃಷ್ಟಿ ಒಳಗನ ಎಲ್ಲ ಕಂಡ್ರು. ಮುಂದೆ ಅಲ್ಲಿ ಒಬ್ಬ ವ್ಯಕ್ತಿ ಬಂದ, ಏ ತಮ್ಮ, ಹಿಂಗ್ಯಾಕೆ ನಿಂತಿ, ಮುಂದಕ್ಕೆ ನಡಿ, ಕತ್ಲಾತಂದ್ರೆ ನೋಡ ಅಂತ ಹೇಳ್ಕ್ಯಾರ. ಹಿಂದಿನಿಂದ ಒಬ್ಬ ವ್ಯಕ್ತಿ ಬಂದು ಎಚ್ಚರಿಸಿದಂಗಾತು. ಆವಾಗ ಸಿದ್ಧ ಬಾಲಕರು ಆ ವ್ಯಕ್ತಿಗೆ ಕೇಳ್ತಾರನ್ನ, ಇಲ್ಲಿ ಶ್ರೀಶೈಲದ ಸೂರ್ಯ ಸಿಂಹಾಸನ ಮಠ ಎಲ್ಲೈತಿ ಅಂತ ಹೇಳ್ಕಾರ. ಬಾ, ನಾನು ಅಲ್ಲಿಗೆ ಹೊಂಟೇನಿ ಅಂಥೇಳಿ ಆ ಅಪರಿಚಿತವಾದಂಥ ವ್ಯಕ್ತಿ ತಾ ಹೆಜ್ಜೆ ಹಾಕಕತ್ತ. ಅವನ ಹಿಂದೆ ಸಿದ್ಧ ಬಾಲಕರು ಹಿಂಬಾಲಿಸಕತ್ತರು. ಮಠಕ್ಕೆ ಯಾಕೆ ಹೊಂಟಿಯೋ ಮರಿ ಅಂತ ಆ ವ್ಯಕ್ತಿ ಕೇಳಿದ. ಆವಾಗ ಸಿದ್ಧ ಬಾಲಕರು ಹೇಳ್ತಾರೆ, ಮಠದೊಳಗೆ ಒಂದು ಹುಲಿ ಐತಂತ, ಆ ಹುಲಿ ಮೀಸಿ ಹಿಡಿದು ಜೋಕಾಲಿ ಆಡ್ಬೇಕಂತ ಹೊಂಟೆನಿ ಅಂತ ಸಿದ್ಧ ಬಾಲಕರಂದರು. ಅವರ ಮಾತಿನೊಳಗೇನೋ ಒಂದು ತಮಾಷೆನೂ ಕೂಡಿದಂಗಿತ್ತು. ಹಂಗನ್ಬೇಡ ತಮ್ಮ, ಹುಲಿ ಏನು ಸಾಮಾನ್ಯ ಅಲ್ಲ ಅಂತ ಆ ವ್ಯಕ್ತಿ ಅಂದ. ಸಿದ್ಧ ಬಾಲಕರು ಹೇಳ್ತಾರೆ, ಮತ್ತೆ ಹುಲಿಯ ಜೊತೆ ಜೋಕಾಲಿ ಆಡುವುದಂದರೂ ಅದು ಏನು ಸಾಮಾನ್ಯ ಅಲ್ಲ ಅಂತಿದ್ದ. ಆವಾಗನ ಸಿದ್ಧ ಬಾಲಕರ ಮುಖವನ್ನು ಮತ್ತೊಮ್ಮೆ ನೋಡಿದ. ಹುಲಿ ಜೋಡಿ ಸರಸವಾಡಬಾರದು ಹುಚ್ಚ ಅಂತ ಅಂದ. ಆವಾಗ ಸಿದ್ಧ ಬಾಲಕರು ಹೇಳ್ತಾರೆ, ಹುಲಿಯ ಸಂಗಡ ಮನುಷ್ಯ ಸರಸ ಆಡಬಾರದು ನಿಜ, ಆದ್ರೆ ಹುಲಿಯ ಸಂಗಡ ಹುಲಿ ಮರಿ ಸರಸವಾಡಕ್ಕೆ ಏನು ಆತಂಕ ಅಂತ ಕೇಳಿದ. ಆ ಸಿದ್ಧ ಬಾಲಕರ ದಿಟ್ಟತನದ ಉತ್ತರವನ್ನು ಕೇಳಿ ಆ ಒಬ್ಬ ದಾರಿ ಹೋಕ ಏನಾದಂದ್ರೆ ಆಶ್ಚರ್ಯಚಕಿತನಾದ.
ಸಾಯಂಕಾಲ ಶಿವಪೂಜೆಯನ್ನು ಮುಗಿಸ್ಕೊಂಡು ಸೂರ್ಯ ಸಿಂಹಾಸನ ಮಠದ ಶ್ರೀ ಗುರು ಸಾನ್ನಿಧ್ಯ ಗುರುಗಳು ಒಂದು ಹಾಸುಗಲ್ಲಿನ ಮೇಲೆ ಕುಂತಿದ್ರು. ಸಿದ್ಧನನ್ನು ಜೊತೆಗೆ ಕರ್ಕೊಂಡು ಬಂದಂಥ ವ್ಯಕ್ತಿ ದೀರ್ಘದಂಡ ಪ್ರಣಾಮ ಮಾಡಿ ಅಲ್ಲಿ ನಿಂತ. ಆವಾಗ ಅವನ ಹೆಸರು ಮೃತ್ಯುಂಜಯ ಅಂತಿತ್ತು. ಈ ಹುಲಿ ಮರಿನ ಎಲ್ಲಿಂದ ತಂದು ಹಿಡಿದು ತಗೊಂಡು ಬಂದ್ಯೋ ಮೃತ್ಯುಂಜಯ ಅಂತ ಕೇಳಿದರು. ಮೃತ್ಯುಂಜಯ ತಬ್ಬಿಬ್ಬಾಗಿ ಹೋಗಿಬಿಟ್ಟ. ಬ್ಯಾರೆ ಲೋಕದೊಳಗಿದ್ದಂಗೆ ಅವಂಗ ಭಾಸ ಆತು. ತನ್ನ ಸಂಕೋಚವನ್ನು ಮರೆತು ಗೌರವಪೂರ್ಣವಾಗಿ ಗುರುಗಳಿಗೆ ಹೇಳಿದ, ಇಲ್ಲೇ ಗುಡ್ಡದ ಮ್ಯಾಲ ಬರ್ತಿದ್ದೆ ಬುದ್ಧಿ, ಅಲ್ಲಿಯೇ ಸಿಕ್ತು ಅಂತಂದ. ಸಿದ್ಧ ಬಾಲಕರು ನಕ್ಕೊಂತ ಶ್ರೀಗಳಿಗೆ ಸಾಷ್ಟಾಂಗ ಎರಗಿ ಅಲ್ಲೇ ನಿಂತರು. ಮೃತ್ಯುಂಜಯಕ್ಕೆ ಹೇಳ್ತಾರೆ, ಮೃತ್ಯುಂಜಯ, ಈ ಹುಲಿ ಮರಿ ಬಹಳ ಹಸದೈತಿಪ, ಇದರ ಸ್ನಾನ ಪೂಜಾ ಪ್ರಸಾದ ಮುಗಿಸ್ಕೊಂಡು ನನ್ನ ಹಂತಕ್ಕೆ ಕರ್ಕೊಂಡು ಬಾ ಅಂತ ಹೇಳಿಕಾರ ಶ್ರೀಶೈಲ ಪಂಚಪೀಠಗಳ ಸೂರ್ಯ ಸಿಂಹಾಸನಾಧೀಶ್ವರ ಜಗದ್ಗುರುಗಳು ತಮ್ಮ ಶಿಷ್ಯನಿಗೆ ಅಪ್ಪಣೆಯನ್ನು ಕೊಡ್ತಾರೆ. ಪಡಸಾಲೆ ಒಳಗೆ ಗುರುಗಳು ಸುಖಾಸೀನರಾಗಿ ಕುಂತರು. ಕೆಲವು ಜನ ಭಕ್ತರು ರತ್ನಗಂಬಳಿ ಮ್ಯಾಲ ವಿನೀತರಾದರು. ಮೃತ್ಯುಂಜಯನು ಸಹಿತ ಸಿದ್ಧ ಬಾಲಕರ ಸ್ನಾನಾದಿಗಳನ್ನು ಮಾಡಿಸಿ ಅವರಿಗೆ ಪ್ರಸಾದ ಉಣಿಸಿ ಅಲ್ಲಿ ಕರ್ಕೊಂಡು ಬಂದ. ಆವಾಗ ಆ ಸಿದ್ಧ ಬಾಲಕನನ್ನು ಗುರುಗಳು ಪ್ರಶ್ನೆ ಮಾಡ್ತಾರೆ. ಏನಂದ್ರೆ, ನಿನ್ನ ಹೆಸರೇನು ಮಗು, ನೀ ಯಾವ ರಾಮ ಅಂತ ಹೇಳಿ ಕೇಳ್ತಾರೆ. ಆವಾಗ ನನ್ನ ಹೆಸರು ಸಿದ್ಧ ಅಂಥೇಳಿ, ನನ್ನ ತಂದೆಯ ಹೆಸರು ಗುರುಶಾಂತಪ್ಪ ಅಂಥೇಳಿ, ನನ್ನ ತಾಯಿ ದೇವಮಲ್ಲಮ್ಮ, ನಿಜಾಮ ದೇಶ ವಂಶದುರ್ಗ ಅಥವಾ ಚಳಕಾಪುರ ನನ್ನ ಊರು ಅಂತ ಸಿದ್ಧ ಬಾಲಕರು ಹೇಳಿದರು. ಆವಾಗ ಗುರು ಕರುಣಾಕಾಂಕ್ಷಿಯಾದ ನನಗೆ ಈ ಅಂತರವು ದೀರ್ಘವೆಂದು ಅನಿಸಲಿಲ್ಲ ಬುದ್ಧಿ ಅಂತಂದ. ಯಾಕಂದ್ರೆ ಎಷ್ಟು ದೂರನಿಂದ ಬಂದಿಯೋ ಬಾಲಕ ಅಂತ ಕೇಳ್ತಾರವ್ರು. ಆವಾಗ ಗುರು ಧ್ಯಾನದೊಳಗಿರುವಂತಹ ನನ್ನ ಮನಸ್ಸಿಗೆ ಇದು ದೂರ ಅನಿಸಿಲ್ಲ ಬುದ್ಧಿ ಅಂತಂದ್ರು. ಅಷ್ಟನ್ನು ಕುಡ್ದ ಅಲ್ಲಿದ್ದಂಥವ್ರಿಗೆ ಒಂಥರ ಕಸಿವಿಸಿ. ಯಾಕಂದ್ರೆ ಎಲ್ಲರೂ ಏನೇನೋ ಬೇಡಕ್ಕೆ ಬಂದಿದ್ದರು. ಆದರೆ ಸಿದ್ಧ ಬಾಲಕರು ನನಗೇನು ಬೇಡ, ಗುರು ದರ್ಶನ ಮಾತ್ರ ಆಗಬೇಕಂದಿದ್ರು. ಅದಕ್ಕೆ ಕೆಲವು ಜನ ಏನು ಕೇಳಕ್ಕೆ ಬಂದಿದ್ರಂದ್ರೆ, ನನ್ನ ಮಗ ಜ್ವರ ಭಾಳ ಬಂದ ಬುದ್ಧಿ, ಅವಾಗ ಹಚ್ಚಾಕ ಒಂದಿಷ್ಟು ಅಂಗಾರ ಕೊಡ್ರಿ ಅಂತ ಕೇಳಕ್ಕೆ ಬಂದಿದ್ದ. ನನ್ನ ಹೆಂಡತಿ 8ನೇ ಒಂದು ಹೆರಿಗೆಗೆ ಹೊಂಟಾಳ, ಆಕಿ ಗಂಡು ಮಗು ಆಗುವಂಗೆ ಆಶೀರ್ವಾದ ಮಾಡಿರಿ. ನನ್ನ ಹೊಲದ ಬದುವಿನ ಮ್ಯಾಲೆ ಯಾರೋ ಕಾಳು ಬಿತ್ತಿದಾರ, ಅದನ್ನು ಕಿತ್ತೊಗೆಯೋ ಹಂಗೆ ಮಾಡಿರಿ. ಇಂತಹ ಅನೇಕ ಪ್ರಶ್ನೆಗಳನ್ನು ಇಟ್ಕೊಂಡು ಎಲ್ಲರೂ ಬಂದಿದ್ದರು. ಆದರೆ ಗುರುಕೃಪೆಯನ್ನು ಪಡ್ಕೊಳ್ಳೋಕೆ ಅಲ್ಲಿಂದ ಇಲ್ಲಿ ಬಂದೇನಂಥೇಳಿ ಸಿದ್ಧ ಬಾಲಕರಂದಾಗ ಎಲ್ಲರಿಗೂ ಒಂಥರ ನಾಚಿಕೆ ಬಂದಂಗಾಗಿತ್ತಂತ. ಆವಾಗ ಗುರುಗಳು ಹೇಳ್ತಾರೆ, ಗುರುಕೃಪಾ ದೊರಿಬೇಕಂದ್ರೆ ಬಹಳ ವಿಶೇಷಪ್ಪ, ಅದಕ್ಕೆ ಕಾಣಿಕೆಯನ್ನು ಕೊಡಬೇಕಾಕತಿ, ನೀ ಏನಾರ ಕಾಣಿಕೆ ತಂದೇನ ಅಂತ ಕೇಳಿದರು. ಆವಾಗ ಬುದ್ಧಿ, ನನ್ನ ಹತ್ರ ಕಾಣಿಕೆ ಐತಿ, ಹೆತ್ತ ತಂದೆ ತಾಯಿ ಹಾಗೂ ಗುರುಗಳು ಅದನ್ನು ಕಟ್ಟಿಕೊಟ್ಟಾರ ನನಗೆ, ಅಲ್ಲದ ನನ್ನ ಸ್ವಂತ ಸಂಗ್ರಹದೊಳಗೂ ಕೆಲವೈತಿ, ಎಲ್ಲ ಕೂಡಿಸಿ ಕಟ್ಕೊಂಡು ಬಂದೇನ ಬುದ್ಧಿ, ಮಹಾತ್ಮರ ಹತ್ತಿರ ಬರಗೈಯಿಂದ ಹೋಗಬಾರ್ದಂಥೇಳಿ ನಮ್ಮ ತಾಯಿ ಮತ್ತೆ ಮತ್ತೆ ಹೇಳ್ತಿದ್ಲು ಅಂತ ಸಿದ್ಧ ಬಾಲಕರು ಅಂದರು. ಏನು ತಂದೆ ಹೇಳಪ್ಪ ಅಂಥೇಳಿಕಾರ ಗುರುಗಳು ಕೇಳಿದರು ಶ್ರೀಶೈಲ ಜಗದ್ಗುರುಗಳು. ಆವಾಗ ವಿವೇಕ, ವೈರಾಗ್ಯ, ಶಮೆ, ದಮೆ, ಉಪರತಿ, ತಿತಿಕ್ಷೆ, ಶ್ರದ್ಧಾ, ಸಮಾಧಾನ, ಮೋಕ್ಷತ್ವ ಅನ್ನುವಂಥ ಸಾಧನಾ ಚತುಷ್ಟಯ ಸಂಪನ್ನಗಳನ್ನು ತಂದೆನ ಬುದ್ಧಿ ಅಂತಂದ್ರು. ನಿತ್ಯಾನಿತ್ಯ ವಿವೇಕ ಅಂದರೆ ಏನೋ ಕಂದ ಅಂತ ಮತ್ತೆ ಹೊಳ್ಳಿ ಪ್ರಶ್ನೆ ಮಾಡಿದರು. ಯಾವುದು ಜಡ, ಯಾವುದು ಚೇತನ, ಯಾವುದು ಭ್ರಾಂತಿ, ಯಾವುದು ನಿತ್ಯ ಶಾಂತಿ, ಯಾವುದು ಮಿಥ್ಯ ಅನ್ನುವಂತಹ, ಯಾವುದು ಅನಾತ್ಮ, ಯಾವುದು ಆತ್ಮ, ಹೀಗೆ ಯಾವುದು ಜಡ, ಯಾವುದು ಚೇತನ ಅನ್ನೋದನ್ನು ಸಿದ್ಧ ಬಾಲಕರು ಬಿಚ್ಕೋಂತ ಹೋದರು. ಅದನ್ನು ಕೇಳಿ, ಇಷ್ಟೆಲ್ಲ ನಿನ್ನ ಬಳಿ ಇದ್ದ ಮ್ಯಾಲೆ ಗುರುವಿನ ಅವಶ್ಯಕತೆ ಏನಾದರೂ ನಿನಗೈತಿ ಏನೈತಿಪ್ಪ ಅಂತ ಪ್ರಶ್ನೆ ಮಾಡಿದರು. ಆವಾಗ ಸಿದ್ಧ ಬಾಲಕರು ಹೇಳ್ತಾರೆ, ಇಷ್ಟೆಲ್ಲ ಇರುವುದು ಗುರುಕೃಪೆ ಪಡೆಯಲಿಕ್ಕೆ ಸಾಧನೆಗಳೇ ಹೊರತು ಅವೇ ಪಾಮರ ಗಂತ್ಯವಲ್ಲ ಬುದ್ಧಿ, ಅಲಕ್ಕ ಕೈವಲ್ಯ ಅಲ್ಲ ಬುದ್ಧಿ, ಆದರೆ ಗುರು ಬೇಕ ಅಂತಂದರು. ಅಲ್ಲೊಂದು ಉದಾಹರಣೆ ಕೊಡ್ತಾರೆ, ಏನಂತಂದ್ರೆ, ಎಲ್ಲ ರೀತಿಯಿಂದಲೂ ಸಂಪುಷ್ಟಳಾದಂತಹ ಸ್ತ್ರೀ ಪುತ್ರರತ್ನವನ್ನು ಪಡಿಬೇಕಂದ್ರೆ ತನ್ನ ಒಂದು ಗಂಡನ ಕೃಪೆ ಆಕೆಗೆ ಹೆಂಗೆ ಬೇಕಾಗ್ತಿತ್ತು ಹಂಗೆ ನನಗೆ ಯೌವನನೂ ಐತಿ, ಸೌಂದರ್ಯನೂ ಐತಿ, ಆಸೆನೂ ಐತಿ, ಆದ್ರೆ ಗಂಡ ಇಲ್ಲಂದ್ರೆ ಹೆಂಗೆ ಮಕ್ಕಳಾಗೋದಿಲ್ಲ ಹಂಗೆ ನನಗೆಲ್ಲ ಜ್ಞಾನ ಇದ್ದರೂ ಸಹಿತ ಗುರು ಮಂತ್ರೋಪದೇಶ ಇರಲಾರ್ದ, ಗುರುಕೃಪಾ ಇರಲಾರ್ದ ನಾ ಮೋಕ್ಷ ಪಡೆಯೋಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಗುರುವನ್ನು ಹುಡುಕಾಕತ್ತೇನೆ ಅಂತ ಸಿದ್ಧ ಬಾಲಕರಂದರು. ಸ್ವಾಮಿಗಳು ದಿಗ್ಭ್ರಾಂತರಾದರು. ಇವು ಹಸುಳೆ ಮಾತನಾಡುವಂಥ ಮಾತುಗಳಲ್ಲ, ಯಾವುದೋ ಒಂದು ದಿವ್ಯಾತ್ಮ ಇಲ್ಲಿ ಒಳಗೆ ಕುಂತೈತಿ ಶರೀರದೊಳಗಂಥೇಳಿ ಜನ್ಮ ಜನ್ಮಾಂತರದೊಳಗೆ ಅನಂತ ತಪಸ್ಸನ್ನು ಮಾಡಿದಂಥ ಯೋಗ ಭ್ರಷ್ಟ ಜೀವ ಇವ ಅದಾನ. ಅದಕ್ಕೆ ಇಷ್ಟು ಸಣ್ಣ ವಯಸ್ಸಿನೊಳಗನ ಇವಾಗ ಜ್ಞಾನದ ಒಂದು ಪಿಪಾಸೆ ಅನ್ನೋದು ಹುಟ್ಟೈತಿ ಅಂತ ಹೇಳಿಕಾರ ಆ ಶ್ರೀಶೈಲ ಜಗದ್ಗುರುಗಳಿಗೆ ಗೊತ್ತಾಕತಿ. ಆವಾಗ ಎದ್ದು ಬಂದ ಸಿದ್ಧ ಬಾಲಕರನ್ನು ಅಪ್ಪಿಕೊಂಡು, ಸಿದ್ಧ, ನೀನು ಬಹಳ ಯೋಗ್ಯನಾದಂಥ ಮನುಷ್ಯನಪ್ಪ, ನೀ ಸಾಮಾನ್ಯ ಅಲ್ಲ ಅಂತ ಹೇಳಿಕಾರ ಅವನ ತಲೆ ಮೇಲೆ ವರದ ಹಸ್ತವನ್ನಿಟ್ಟರು. ನಿನ್ನ ಒಂದು ಉತ್ತರದಿಂದ, ನಿನ್ನ ಒಂದು ಪ್ರಶ್ನೆಯಿಂದ, ನಿನ್ನ ಒಂದು ನುಡಿಗಳಿಂದ ನಾ ಬೆರಗಾಗಿದ್ದೇನಪ್ಪ. ನಿನ್ನ ಗುರು ಕೃಪಾ ದಾಹವನ್ನು ತಣಿಸುವಷ್ಟು ನನ್ನ ಬಳಿ ಗಂಗೆ ಇಲ್ಲ. ಶಿವಸ್ವರೂಪಿಗಳಾದಂಥ ಅಮರಗುಂಡದ ಗಜದಂಡ ಶಿವಯೋಗಿಗಳ ಬಳಿ ಮಾತ್ರ ನಿನ್ನ ದಾಹ ತಣಿಸುವಷ್ಟು ಗಂಗೆ ಲಭ್ಯವಿದ್ದಾಳ. ಅದಕ್ಕೆ ನೀ ಅಲ್ಲಿ ಹೋಗಿ ಗಜದಂಡ ಮಹಾಸ್ವಾಮಿಗಳನ್ನು ಗುರುಗಳನ್ನಾಗಿ ಮಾಡ್ಕುವಂತ ಶ್ರೀಶೈಲ ಜಗದ್ಗುರುಗಳು ಹೇಳ್ತಾರೆ. ಆವಾಗ ಧನ್ಯನಾದೆ ಬುದ್ಧಿ. ಶ್ರೀಗಳ ಪಾದಕ್ಕೆ ಎರಗಿ ಸಿದ್ಧ ಬಾಲಕರು ಮತ್ತೆ ಉತ್ಸಾಹಭರಿತರಾದರು. ಮಗು, ಒಂದೆರಡು ದಿವಸ ನಮ್ಮ ಮಠದೊಳಗನ ಇದ್ದ ಶ್ರೀ ಶ್ರೀಶೈಲ ಮಲ್ಲಿಕಾರ್ಜುನ ದೇವಾಲಯ ನೋಡಿಕೊಂಡು ಹೋಗಂತ ಹೇಳ್ಕಾರ ಸಿದ್ಧ ಬಾಲಕರಿಗೆ ಜಗದ್ಗುರುಗಳು ಹೇಳ್ತಾರೆ. ಅವರ ಒತ್ತಾಯದ ಮೇರೆಗೆ ಮೃತ್ಯುಂಜಯನನ್ನು ಹಿಂಬಾಲಿಸಿ ಆ ಒಂದು ಶ್ರೀಶೈಲ ಪೀಠದ ಮಠದೊಳಗೆ ವಿಶೇಷವಾಗಿ ಸೇವೆಯನ್ನು ಮಾಡ್ತಿದ್ರು. ಹುಲಿ ಮೀಸೆ ಹಿಡಿದು ಉಯ್ಯಾಲಿ ಆಡಿದಂತಹ ಸಿದ್ಧನ ಬಗ್ಗೆ ಮೃತ್ಯುಂಜಯನಿಗೂ ಗೊತ್ತಾತ. ಅವನಿಗೂ ಸಿದ್ಧ ಬಾಲಕರ ಮೇಲೆ ವಿಶೇಷವಾದಂಥ ಪ್ರೀತಿ ಹುಟ್ಟಿತು. ಸಿದ್ಧರಿಗೆ ಶ್ರೀಶೈಲದೊಳಗಿರುವಂಥ ಅನೇಕ ಪ್ರಸಿದ್ಧ ಕ್ಷೇತ್ರಗಳನ್ನು ಆ ಮೃತ್ಯುಂಜಯ ತೋರಿಸಿದ. ಮಲ್ಲಿಕಾರ್ಜುನ ಭ್ರಮರಾಂಬಿಯ ದೇವಾಲಯಕ್ಕೆ ಬಂದು ಅಲ್ಲಿ ಅದನ್ನೆಲ್ಲ ನೋಡಿ ಸಿದ್ಧ ಬಾಲಕರು ಧನ್ಯನಾದೆ ಧನ್ಯನಾದೆ ಅಂದರು. ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರ ಬಾಂಧವ ಶಿವಭಕ್ತಾಶ್ಚ ಸ್ವದೇಶೋ ಭುವನತ್ರಯಂ ಅಂಥೇಳಿ ಶ್ರೀಶೈಲ ಮಲ್ಲಿಕಾರ್ಜುನನ ಒಂದು ದೇವಸ್ಥಾನದಲ್ಲಿ ಭ್ರಮರಾಂಬಾದೇವಿಯ ದೇವಸ್ಥಾನದೊಳಗೆ ಸಿದ್ಧ ಬಾಲಕರು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದರು. ಅಲ್ಲಮ ಪ್ರಭುಗಳು ಅಕ್ಕ ಮಹಾದೇವಿ ಐಕ್ಯರಾದಂಥ ಕದಳಿವನವನ್ನು ನೋಡಿದರು. ರುದ್ರಗಮ್ಮರಿಯ ಬಳಿಗೆ ಹೋಗಿ ರೋಮಾಂಚನವಾದರು. ಎಣಿಕೆ ನೋಡಿದರು, ತಲೆ ತಿರುಗಾಕತ್ತಂತ ನೋಡ್ರಿ. ಸಿದ್ಧರಾಮ, ನಾನು ನಿನ್ನಂತೆ ಗುರುವನ್ನು ಶೋಧಿಸದೆ ಬಿಡುವುದಿಲ್ಲ ಅಂತ ಹೇಳ್ಕಾರ ಆ ರುದ್ರಗಮ್ಮರಿಯಲ್ಲಿ ನಿಂತು ಸಿದ್ಧ ಬಾಲಕರು ಆನಂದ ಬಾಷ್ಪವನ್ನು ಸುರಿಸಿ ಮುಂದೆ ತಮ್ಮ ಒಂದು ಪ್ರಯಾಣವನ್ನು ಬೆಳೆಸಿದರು ಅಂತ ಹೇಳಿಕಾರ ಈ ಒಂದು ಅಧ್ಯಾಯದಲ್ಲಿ ಹೇಳ್ತಾರೆ.